Simple Samvaada Kannada YouTube ಚಾನೆಲ್ಗೆ ಸ್ವಾಗತ. mankutimmana kagga ಸರಣಿಯ ನಮ್ಮ ಈ ಚರ್ಚೆಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಡಿವಿ ಗುಂಡಪ್ಪನವರ ಜೀವನದ ಸತ್ಯಗಳನ್ನ, ಆಳವಾದ ವಿಚಾರಗಳನ್ನ ನಾವಿಲ್ಲಿ ಸರಳವಾಗಿ ಮಾತಾಡ್ತಾ ಇದ್ದೀವಿ. ಇವತ್ತು ನಾವು ನೋಡ್ತಾ ಇರೋದು ಮಂಕುತಿಮ್ಮನ ಕಗ್ಗದ 14ನೇ ಪದ್ಯ. ನೋಡಕ್ಕೆ ಸರಳ ಅನ್ಸಿದ್ರೂ ಇದು ಎಲ್ಲರನ್ನೂ ಯಾವಾಗ್ಲೂ ಕಾಡೋ ಒಂದು ದೊಡ್ಡ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಹಾಗಾದ್ರೆ ಬನ್ನಿ, ಮೊದಲು ಆ ಕಗ್ಗವನ್ನ ಕೇಳೋಣ. kagga 14. ಒಂದೇ ಗಗನವ ಕಾಣುತೊಂದೆ, ನೆಲವನು ತುಳಿಯುತೊಂದೆ, ಧಾನ್ಯವನುಣ್ಣುತೊಂದೆ ನೀರ್ಗುಡಿದು, ಒಂದೇ ಗಾಳಿಯನುಸಿರುವ ನರಜಾತಿಯೊಳಗೆಂತು ಬಂದುದೀ ವೈಷಮ್ಯ ಮಂಕುತಿಮ್ಮ. ನೋಡಿ, ಕಗ್ಗದ ಪದಗಳು ಎಷ್ಟು ಸುಲಭವಾಗಿವೆ ಅಲ್ವಾ? ನಾವು ಎಲ್ಲರೂ ಅಂದ್ರೆ ಈ ಭೂಮಿ ಮೇಲೆ ಇರೋ ಪ್ರತಿಯೊಬ್ಬ ಮನುಷ್ಯರು ನೋಡೋದು ಒಂದೇ ಆಕಾಶ, ನಾವೆಲ್ಲ ನಡೆಯೋದು ಒಂದೇ ನೆಲದ ಮೇಲೆ, ನಾವು ತಿನ್ನೋದು ಅಂದ್ರೆ ಉಣ್ಣುವುದು ಒಂದೇ ಬಗೆಯ ಧಾನ್ಯಗಳು, ಕುಡಿಯೋದು ಒಂದೇ ನೀರು, ಉಸಿರಾಡೋದು ಅಂದ್ರೆ ಉಸಿರುವ ಒಂದೇ ಗಾಳಿ. ಇಷ್ಟೆಲ್ಲ ಸಮಾನತೆ ಇರುವಾಗ ಡಿವಿ ಗುಂಡಪ್ಪನವರು ಕೇಳ್ತಾರೆ, ಈ ನರಜಾತಿಯಲ್ಲಿ ಅಂದ್ರೆ ಮನುಷ್ಯರಲ್ಲಿ ಈ ವೈಷಮ್ಯ ಅಂದ್ರೆ ದ್ವೇಷ, ಹಗೆತನ, ಭೇದಭಾವ ಇದೆಲ್ಲ ಎಂತು ಅಂದ್ರೆ ಹೇಗೆ ಬಂತು, ಯಾಕೆ ಬಂತು? ಇದು ಅವರ ಮೂಲಭೂತ ಪ್ರಶ್ನೆ.
ಇದು ಯಾವಾಗಲೂ ಎಲ್ಲ ಕಾಲದಲ್ಲೂ ಚಿಂತಕರು ಕೇಳ್ಕೊಂಡು ಬಂದಿರೋ ಪ್ರಶ್ನೆ. ನೀವು ಹೇಳಿದ ಹಾಗೆ ನಮ್ಮೆಲ್ಲರ ಅಸ್ತಿತ್ವಕ್ಕೆ ಆಧಾರವಾಗಿರೋದೇ ಒಂದೇ ರೀತಿಯ ಸಂಪನ್ಮೂಲಗಳು: ಗಾಳಿ, ನೀರು, ಭೂಮಿ. ಆದರೆ ಇಲ್ಲೊಂದು ವಿರೋಧಾಭಾಸ ಇದೆ ನೋಡಿ. DVGಯವರು ಯಾವುದನ್ನ ನಮ್ಮೆಲ್ಲರನ್ನ ಒಂದುಗೂಡಿಸುವ ಅಂಶಗಳು ಅಂತ ಹೇಳ್ತಾರೋ ಅದೇ ನೆಲ, ಅದೇ ನೀರು ಇವತ್ತು ಜಗತ್ತಿನಲ್ಲಿ ಅತಿ ಹೆಚ್ಚು ಜಗಳಗಳಿಗೆ, ದ್ವೇಷಕ್ಕೆ, ಹೊಡೆದಾಟಕ್ಕೆ ಕಾರಣ ಆಗಿರೋದೆ. ಇದಕ್ಕಿಂತ ವಿಪರ್ಯಾಸ ಬೇಕಾ? ನೀವು ವಾಸ್ತವದಲ್ಲಿ ನೋಡಿದರೆ ಅಣ್ಣತಮ್ಮಂದಿರ ಜಗಳ ಆಸ್ತಿಗಾಗಿ, ಹಳ್ಳಿಗಳ ನಡುವೆ ಗಡಿ ತಕರಾರು, ರಾಜ್ಯ ರಾಜ್ಯಗಳ ಮಧ್ಯೆ ನೀರಿಗಾಗಿ ಕಿತ್ತಾಟ, ದೇಶ ದೇಶಗಳ ನಡುವೆ ನೆಲಕ್ಕಾಗಿ ಯುದ್ಧಗಳು, ಎಲ್ಲದರ ಮೂಲದಲ್ಲೂ ಇರೋದು ಇದೇ ಭೂಮಿ, ಇದೇ ನೀರು. ಒಂದು ಅಂದಾಜಿನ ಪ್ರಕಾರ ನಮ್ಮ ಕೋರ್ಟ್ಗಳಲ್ಲಿರೋ ಕೇಸ್ಗಳಲ್ಲಿ ಏನಂತಾರೆ 90% ಭೂಮಿಗೆ ಸಂಬಂಧಪಟ್ಟಿದ್ದಂತೆ. ಇಲ್ಲಿ ಹೋಯ್ತು ಸಮಾನತೆ.
ಹೌದು, ನಿಜಕ್ಕೂ ಇದು ಆಲೋಚನೆ ಮಾಡಬೇಕಾದ ವಿಷಯ. ಯಾಕೆ ಹೀಗೆ? ಒಂದು ಕಡೆ ಎಲ್ಲ ಒಂದೇ ಅಂತೀವಿ, ಇನ್ನೊಂದು ಕಡೆ ಅದೇ ಕಾರಣಕ್ಕೆ ಹೊಡೆದಾಡ್ತೀವಿ. ಬಹುಶಃ ಇದಕ್ಕೆ ಮನುಷ್ಯನ ಸಹಜ ಗುಣ ಒಂದು ಕಾರಣ ಇರ್ಬೋದಾ? ಇಷ್ಟು ಇದ್ರೆ ಮತ್ತಷ್ಟು ಬೇಕು ಅನ್ನೋ ಆಸೆ ಅಲ್ವಾ? ನಮ್ಗೆ ಬದುಕೋಕಿಷ್ಟು ಬೇಕೋ ಅಷ್ಟು ಸಾಕು ಅನ್ನೋ ಮನೋಭಾವ ಕಡಿಮೆ. ಆಸೆಗೆ ಕೊನೇನೇ ಇಲ್ಲ, ಆಕಾಶಕ್ಕೆ ಮಿತಿ ಇಲ್ಲ ಅನ್ನೋ ಹಾಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಳೇ ಕಥೆ ಇದೆ, ಕೇಳಿರ್ಬೋದು. ಒಬ್ಬನಿಗೆ ಬಹಳ ಭೂಮಿ ಬೇಕು ಅಂತ ಆಸೆ. ದೇವರನ್ನೋ ಕುರಿತು ತಪಸ್ ಮಾಡ್ತಾನೆ. ದೇವರು ಪ್ರತ್ಯಕ್ಷ ಆದಾಗ ನನ್ಗೆ ತುಂಬಾ ಭೂಮಿ ಕೊಡು ಅಂತ ಕೇಳ್ತಾನೆ. ದೇವ್ರು ಒಂದು ಚಾಲೆಂಜ್ ಹಾಕ್ತಾನೆ. ಸರಿ, ನಾಳೆ ಸೂರ್ಯ ಹುಟ್ಟಿದಾಗಿನಿಂದ ಸೂರ್ಯ ಮುಳುವೋ ಅಷ್ಟ್ರಲ್ಲಿ ನೀನು ಈ ಜಾಗದಿಂದ ಓಡಿ ಎಷ್ಟು ಸಾಧ್ಯವೋ ಅಷ್ಟು ಭೂಮಿಯನ್ನ ಸುತ್ತುಕೊಂಡು ವಾಪಸ್ ಇದೇ ಜಾಗಕ್ಕೆ ಬಂದು ಸೇರು. ನೀನು ಸುತ್ತಿದಷ್ಟು ಭೂಮಿ ನಿಂದೆ.
ಆ ವ್ಯಕ್ತಿಗೆ ಎಲ್ಲೆಲ್ಲದ ಖುಷಿ. ಸೂರ್ಯ ಹುಟ್ಟಿದ ತಕ್ಷಣ ಓಡೋಕ್ ಶುರು ಮಾಡ್ತಾನೆ. ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಹೆಚ್ಚು ಭೂಮಿ ಅನ್ನೋ ದುರಾಸೆಯಿಂದ ಓಡ್ತಾ ಓಡ್ತಾ ಬಹಳ ದೂರ ಹೋಗ್ಬಿಡ್ತಾನೆ. ಮಧ್ಯಾಹ್ನ ಆದ್ಮೇಲೆ ಅಯ್ಯೋ ವಾಪಸ್ ಹೋಗ್ಬೇಕಲ್ಲ ಅಂತ ನೆನಪಾಗುತ್ತೆ. ಆದ್ರೆ ಅಷ್ಟೊತ್ತಿಗೆ ಸುಸ್ತಾಗಿರುತ್ತೆ, ಓಡೋಕ್ ಕಷ್ಟ. ಆದ್ರೂ ಕಷ್ಟಪಟ್ಟು ಓಡ್ತಾನೆ. ಕೊನೆಗೆ ತಾನು ಹೊರಟ ಜಾಗ ಕಾಣಿಸ್ತಾ ಇದೆ ಅನ್ನೋವಾಗ್ಲೇ ಸೂರ್ಯ ಮುಳುಗೋಗ್ತಾನೆ. ಅವನಿಗೇನ್ ಸಿಕ್ತು? ಬರೀ ಸುಸ್ತು, ಆಯಾಸ, ಅಯ್ಯೋ ಕೈಗೆ ಬಂದ ತುತ್ತು ಬಾಯಿಗ್ ಬರ್ಲಿಲ್ವಲ್ಲ ಅನ್ನೋ ಪಶ್ಚಾತ್ತಾಪ ಅಷ್ಟೆ.
ಹೌದು, ನಮ್ಮ ಅಗತ್ಯಕ್ಕೂ ನಮ್ಮ ಆಸೆಗೂ ಇರೋ ವ್ಯತ್ಯಾಸ, ಆ ಮಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ಒಳ್ಳೆ ಉದಾಹರಣೆ. ಈ ಆಸೆ ಅನ್ನೋದು ಬರೀ ಭೂಮಿಗೆಲ್ಲ, ಅದು ಹಣ ಇರ್ಬೋದು, ಅಧಿಕಾರ ಇರ್ಬೋದು, ಹೆಸರು ಮಾಡಬೇಕು ಅನ್ನೋದಿರ್ಬೋದು, ಯಾವುದಕ್ಕಾದ್ರೂ ಅನ್ವಯಿಸುತ್ತೆ. ಈ ಬಯಕೆ, ಮಿತಿ ಮೀರಿದ ಬಯಕೆ, ಅದು ಸಿಗದೆ ಹೋದಾಗ ಏನಾಗುತ್ತೆ? ನಮ್ಮಲ್ಲಿ ನೆಗೆಟಿವ್ ಫೀಲಿಂಗ್ಸ್ ಶುರುವಾಗುತ್ತೆ, ಕೋಪ ಬರುತ್ತೆ, ನಮ್ಗಿಲ್ದೆ ಬೇರೆಯವ್ರಿಗೆ ಸಿಕ್ಕಿದ್ರೆ ಅಸೂಯೆ ಹುಟ್ಕೊಳ್ಳುತ್ತೆ. ಸ್ವಲ್ಪ ಸಿಕ್ಕರೆ ಇನ್ನೂ ಬೇಕು ಅನ್ನೋ ಲೋಭ ಜಾಸ್ತಿ ಆಗುತ್ತೆ. ಒಂದು ವೇಳೆ ಜಾಸ್ತಿ ಸಿಕ್ಬಿಟ್ರೆ ಮದ ಅಂದ್ರೆ ಅಹಂಕಾರ ಬರುತ್ತೆ, ಸಿಕ್ಕಿದ್ದು ನನ್ನ ಹತ್ರನೇ ಇರಬೇಕು ಅನ್ನೋ ಮೋಹ ಶುರುವಾಗುತ್ತೆ. ಈ ಕೋಪ, ಅಸೂಯೆ, ಲೋಭ, ಮದ, ಮೋಹ ಇವು ಆರು ಅರಿಷಡ್ ವರ್ಗಗಳು ಅಂತಾರೆ. ಇವೆಲ್ಲವೂ DVG ಹೇಳೋ ವೈಷಮ್ಯದ ಬೇರೆ ಬೇರೆ ರೂಪಗಳು ಅಷ್ಟೇ. ಇವು ಮನಸ್ಸಿನ ನೆಮ್ಮದಿ ಹಾಳ್ಮಾಡಿ ಜೀವನವನ್ನೇ ನರಕದಾಗೆ ಮಾಡ್ಬಿಡುತ್ತೆ ಅಲ್ವಾ?
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಅಂದ್ರೆ ಈ ಮಿತಿ ಇಲ್ಲದ ಆಸೆಯೇ ವೈಷಮ್ಯದ ಒಂದು ಮುಖ್ಯ ಕಾರಣ. ಹಾಗಿದ್ರೆ DVG ಅವರ ಮೂಲ ಪ್ರಶ್ನೆಗೆ ವಾಪಸ್ ಬಂದ್ರೆ, ನಾವೆಲ್ಲ ಒಂದೇ ನೆಲ, ಒಂದೇ ನೀರು ಹಂಚ್ಕೊಂಡಿದ್ರು ಈ ವೈಷಮ್ಯಕ್ಕೆ ಬೇರೇನಾದ್ರೂ ಕಾರಣಗಳಿವ್ಯಾ? ಆಸೆ ಅಷ್ಟೇನಾ? ಬಹುಶಃ ಇರ್ಬೋದು. ಹೇಗೆ ಅಂದ್ರೆ, ನಾವು ಮನುಷ್ಯರು ನಾವೇ ಎಷ್ಟೊಂದು ಗೋಡೆಗಳನ್ನು ಕಟ್ಕೊಂಡಿದ್ದೀವಿ. ಜಾತಿ, ಧರ್ಮ, ಭಾಷೆ, ನಮ್ಮೂರು ನಿಮ್ಮೂರು, ನಮ್ಮ ದೇಶ ನಿಮ್ಮ ದೇಶ, ಹೀಗೆ ನಮ್ಮನ್ನ ನಾವೇ ಬೇರೆ ಬೇರೆ ಗುಂಪುಗಳಾಗಿ ಮಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಗುಂಪು ತನ್ನದೇ ಸರಿ, ತನ್ನದೇ ಶ್ರೇಷ್ಠ, ತನ್ನ ಅಧಿಕಾರ ಜಾಸ್ತಿ ಆಗ್ಬೇಕು ಅಂತ ಪ್ರಯತ್ನ ಪಡುತ್ತೆ. ಇದ್ರಿಂದ ಏನಾಗುತ್ತೆ? ಇನ್ನೊಂದು ಗುಂಪಿನ ಮೇಲೆ ದ್ವೇಷ, ಅನುಮಾನ, ಅಸೂಯೆ ಶುರುವಾಗುತ್ತೆ. ಇದು ಒಂದು ವಿಷವೃತ್ತದ ಹಾಗೆ. ಒಂದು ದ್ವೇಷ ಇನ್ನೊಂದು ದ್ವೇಷಕ್ಕೆ ಕಾರಣವಾಗುತ್ತೆ. ಒಂದೇ ಗಾಳಿ ಉಸಿರಾಡ್ತೀವಿ, ಆದ್ರೆ ನಮ್ಮ ಮಧ್ಯೆ ನಾವೇ ಗೋಡೆ ಕಟ್ಕೊಂಡು ಉಸಿರುಗಟ್ಟಿಸ್ಕೊಳ್ತಿದ್ದೀವಿ.
ಖಂಡಿತ. ನೀವು ಹೇಳಿದ ಈ ಅಂಶ, ನಾವು ಕಟ್ಕೊಂಡಿರೋ ಗಡಿಗಳು, ಅದರಿಂದ ಬರೋ ಜಗಳಗಳು, ಇದೂ ಕೂಡ ವೈಷಮ್ಯಕ್ಕೆ ಒಂದು ದೊಡ್ಡ ಕಾರಣ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? DVG ಅವರ ಕಗ್ಗ ಬರೀ ಪ್ರಶ್ನೆ ಕೇಳಿ ಬಿಡೋದಿಲ್ಲ, ಅದರಲ್ಲೇ ಒಂದು ದಾರಿ ಕೂಡ ಕಾಣಿಸುತ್ತೆ ಅಂತ ನನಗನ್ಸುತ್ತೆ. ಅದರ ಮೂಲದಲ್ಲೇ ಇರೋದು ಮಿತಿ ಮತ್ತೆ ತೃಪ್ತಿ. ನಮಗೆ ಎಷ್ಟು ಬೇಕು, ನಮ್ಮ ಶಕ್ತಿ ಎಷ್ಟಿದೆ ಅಂತ ತಿಳಿದು ನಮ್ಮ ಆಸೆಗಳಿಗೆ ನಾವೇ ಒಂದು ಲಿಮಿಟ್ ಹಾಕೊಳ್ಳೋದು, ಇರೋದ್ರಲ್ಲಿ ಖುಷಿ ಪಡೋದು. ಹೀಗೆ ಮಾಡಿದ್ರೆ ಬಹುಶಃ ಎಲ್ಲರಿಗೂ ನೆಮ್ಮದಿಯಾಗಿ ಬದುಕೋಕ್ ಸಾಧ್ಯ ಆಗ್ಬೋದು. ಆ ಮಿತಿ ಇಲ್ದಿದ್ರೆ ಎಲ್ಲರಿಗೂ ಕಷ್ಟ, ದುಃಖ.
ಅದಕ್ಕಿಂತ ಮುಖ್ಯವಾಗಿ ನಾವೆಲ್ಲ ಮನುಷ್ಯರು ಒಂದೇ ಅನ್ನೋ ಭಾವನೆ. ಈ ನೆಲ, ನೀರು, ಆಕಾಶ ಎಲ್ಲವೂ ಆ ದೇವರ ಸೃಷ್ಟಿ, ಎಲ್ಲರಿಗೂ ಸೇರಿದ್ದು, ಯಾವುದೂ ಶಾಶ್ವತವಾಗಿ ನಮ್ಮದಲ್ಲ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ, ಈ ಭೂಮಿನೇ ನಮಗೆ ಶಾಶ್ವತ ಅಲ್ಲ, ನಾವಿಲ್ಲಿ ಬಂದ್ ಹೋಗೋ ಅತಿಥಿಗಳಷ್ಟೇ. ಭೂಮಿನೇ ಶಾಶ್ವತ ಇಲ್ಲ ಅಂದ್ಮೇಲೆ ಅದರ ಮೇಲಿನ ಆಸ್ತಿ, ಅಧಿಕಾರ, ಹೆಸರು ಇವೆಲ್ಲ ಹೇಗ್ ಶಾಶ್ವತ ಆಗುತ್ತೆ? ಕೊನೆಗೆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕೋಕೆ ಅಂತಕ ಅಂದ್ರೆ ಸಾವು ಕಾಯ್ತಾನೇ ಇದೆ. ಈ ಸತ್ಯ ನೆನಪಿದ್ರೆ ಬಹುಶಃ ನಮ್ಮೊಳಗಿನ ದ್ವೇಷ, ಅಸೂಯೆ ಸ್ವಲ್ಪ ಕಮ್ಮಿ ಆಗ್ಬೋದು.
ತುಂಬಾ ಅರ್ಥಪೂರ್ಣವಾದ ಮಾತು. ಕಗ್ಗದ ಸಂದೇಶ ಎಷ್ಟು ಸ್ಪಷ್ಟವಾಗಿದೆ ನೋಡಿ. ನಾವೆಲ್ಲ ಒಂದೇ ಮೂಲ, ನಮ್ಮ ಅಗತ್ಯತೆಗಳು ಒಂದೇ, ನಮ್ಮ ಕೊನೆಯೂ ಒಂದೇ. ಇದು ಗೊತ್ತಿದ್ದು ನಾವು ಜಾತಿ, ಧರ್ಮ, ಭಾಷೆ, ದೇಶ ಅಂತ ಬೇರೆ ಬೇರೆ ಹೆಸರಲ್ಲಿ ದ್ವೇಷ, ಅಸೂಯೆ ಬೆಳೆಸ್ಕೊಳ್ಳೋದು ಎಷ್ಟು ವ್ಯರ್ಥ ಅಲ್ವಾ? ಒಂದ್ ವೇಳೆ ನಮ್ ಸುತ್ತಮುತ್ತ ಇಂತಹದಿದ್ರೆ ಅಥವಾ ಯಾರಾದ್ರೂ ಇದ್ರಲ್ಲಿ ಕಷ್ಟಪಡ್ತಾ ಇದ್ರೆ ಅವರಿಗೆ ಸಹಾಯ ಮಾಡೋಣ, ಅದರಿಂದ ಹೊರಗ್ ಬರೋಕೆ ಪ್ರಯತ್ನಿಸೋಣ. ನಮ್ಗೆ ಬೇಕಾದಷ್ಟನ್ನು ಇಟ್ಕೊಂಡು ಇರೋದ್ರಲ್ಲಿ ತೃಪ್ತಿಪಟ್ಟು ಎಲ್ಲರ ಜೊತೆ ಪ್ರೀತಿಯಿಂದ ಬದುಕೋದ್ರಲ್ಲೇ ನಿಜವಾದ ಖುಷಿ ಇದೆ ಅಂತ ಈ ಕಗ್ಗ ಹೇಳೋ ಹಾಗೆ ಇದೆ. ಈ ಒಂದು ಚಿಂತನೆಯನ್ನ ಮುಂದುವರಿಸ್ತಾ ಈಗ ಕೇಳುಗರು ತಮ್ಮಷ್ಟಕ್ಕೆ ತಾವು ಸ್ವಲ್ಪ ಯೋಚನೆ ಮಾಡ್ಲಿ ಅಂತ ಒಂದು ಪ್ರಶ್ನೆ ಕೇಳೋಣ ಅಂತ ಇದ್ದೀನಿ. ಪ್ರಶ್ನೆ ಇದು: ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ನಿಜವಾಗ್ಲೂ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಬೇಕು ಅಂತ ನಾವು ಆಸೆ ಪಡೋ ಸಂದರ್ಭಗಳು ಯಾವುದು? ಆ ರೀತಿ ಮಿತಿಮೀರಿ ಆಸೆ ಪಡೋದ್ರಿಂದ ನಮ್ಮ ಮನಸ್ಸಲ್ಲೇ ಆಗ್ಲಿ ಅಥವಾ ಬೇರೆಯವರ ಜೊತೆಗಿನ ನಮ್ಮ ಸಂಬಂಧದಲ್ಲೇ ಆಗ್ಲಿ ಒಂದು ಸಣ್ಣ ವೈಷಮ್ಯದ, ಅಂದ್ರ ಬೇಸರದ ಅಥವಾ ಕೋಪದ ನೆರಳು ಮೂಡೋ ಸಾಧ್ಯತೆ ಇರೋ ಪ್ರಸಂಗಗಳನ್ನ ನಾವು ಗುರುತಿಸಬಹುದಾ?
ಹೌದು, ಇದು ನಿಜವಾಗ್ಲೂ ನಮ್ಮನ್ನ ನಾವು ಕೇಳಿಕೊಳ್ಬೇಕಾದ ಪ್ರಶ್ನೆ. ನಮ್ಮ ಸಣ್ಣ ಸಣ್ಣ ವಿಷಯಗಳಲ್ಲಿ, ಮಾತುಗಳಲ್ಲಿ, ನಡವಳಿಕೆಗಳಲ್ಲಿ ಕೂಡ ಇದರ ಉತ್ತರ ಇರಬಹುದು. ನಮ್ಮ ಅಗತ್ಯ ಯಾವುದು, ಆಸೆ ಯಾವುದು ಅಂತ ಗುರುತಿಸೋದೇ ಮೊದಲ ಹೆಜ್ಜೆ ಅನ್ಸುತ್ತೆ.
ಹೌದು, ಈ ಪ್ರಶ್ನೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಇದ್ರಲ್ಲಿ ಸರಿ ತಪ್ಪು ಅಂತೇನಿಲ್ಲ, ನಮ್ಮ ಬಗ್ಗೆ ನಾವೇ ಹೆಚ್ಚು ತಿಳಿದುಕೊಳ್ಳುವ ಒಂದು ಪ್ರಯತ್ನ ಅಷ್ಟೇ. ಇಷ್ಟು ಹೊತ್ತು ನಮ್ಮ ಜೊತೆ ಇದ್ದು ಈ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಈ ಸಂವಾದ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಮುಂದಿನ ಕೆಲಸಕ್ಕೆ ಸ್ಫೂರ್ತಿ. ಧನ್ಯವಾದಗಳು.